ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಹೆಚ್ಚಾಗುತ್ತಲೇ ಇದೆ ಅಸಮಾಧಾನ. ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ದೊಡ್ಡಬಳ್ಳಾಪುರ, ಯಲಹಂಕ ಹೀಗೆ ಮತ್ತೆ ಹೊಸಕೋಟೆಯಲ್ಲಿ ಹೆಚ್ಚಾದ ಅಸಮಾಧಾನ. ಹೊಸಕೋಟೆಯಲ್ಲಿ ನಡೆದ ತಾಲೂಕು ಮುಖಂಡರು ಕಾರ್ಯಕರ್ತರ ಸಭೆ ಸಭೆಯಲ್ಲಿ ಎಂಟಿಬಿ ನಾಗರಾಜ್, ಡಾಕ್ಟರ್ ಕೆ ಸುಧಾಕರ್ ಸಮ್ಮುಖದಲ್ಲೇ ಕಾರ್ಯಕರ್ತರ ಅಸಮಾಧಾನ ಸ್ಫೋಟ. ಎಂಟಿಬಿ ನಾಗರಾಜ್ ಹೊಸಕೋಟೆ ಕಾರ್ಯಕರ್ತರ ಸಮಾಧಾನಕ್ಕೆ ಯತ್ನ. ಕೂತು ಮಾತನಾಡಿ ಅಸಮಾಧಾನ ಹೋಗಲಾಡಿಸೋಣ ಎಂಬ ಸಮಜಾಯಿಸಿ. ಈಗಿನ ಸಂಸದ ಬಿಎನ್ ಬಚ್ಚೇಗೌಡರಂತೆ ನೀವು ಕೂಡ ಗೆದ್ದ ಮೇಲೆ ಕ್ಷೇತ್ರ ಮರೆಯಬಾರದು ಅಂತ ತಾಕೀತು. ಎರಡ್ ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆ ವೇಳೆ ಚಿತ್ರನಟ ಸುದೀಪ್ರನ್ನ ಕರೆಸಿದಾಗ ವಿಳಂಬ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದಾಗ ಎಂಟಿಬಿ ನಾಗರಾಜ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ನಿರ್ಲಕ್ಷ್ಯ. ಎಂಟಿಬಿ ಕಳೆದ ವಿಧಾನಸಭೆ ಸೋಲಲು ಪರೋಕ್ಷವಾಗಿ ಡಾಕ್ಟರ್ ಕೆ ಸುಧಾಕರ್ ಕಾರಣ ಎಂಬ ಕೂಗು. ಸಂಸತ್ನಲ್ಲಿ ಒಂದು ಪ್ರಶ್ನೆ ಮಾಡದ ಹಾಲಿ ಸಂಸದ ಬಚ್ಚೇಗೌಡ್ರಂತೆ ಮುಂದೆ ನೀವಾಗದಿರಿ ಎಂದು ಲೇವಡಿ. ಗೆದ್ದ ಮೇಲೆ ಕಾರ್ಯಕರ್ತರನ್ನ, ಜನರನ್ನ ವಿಶ್ವಾಸಕ್ಕೆ ಪಡೆಯಲು ಆಗ್ರಹ. ಹೊಸಕೋಟೆಯ ನಾಯಕ ಎಂಟಿಬಿ ನಾಗರಾಜಣ್ಣ ಆಗದೆ ಮೀರಲ್ಲ, ನಿಮ್ಮ ಜೊತೆಗೆ ಸದಾ ಇರ್ತೀನಿ, ನನಗೆ ಸಹಕಾರ ನೀಡಿ ಅಂತ ಹೊಸಕೋಟೆ ಮತದಾರರಲ್ಲಿ ಡಾಕ್ಟರ್ ಕೆ ಸುಧಾಕರ್ ಮನವಿ. ನಾಯಕರ ಗಟ್ಟಿ ಮನವಿಗೆ ಸಮಾಧಾನಗೊಂಡ ಹೊಸಕೋಟೆ ಬಿಜೆಪಿ ನಾಯಕರು, ಕಾರ್ಯಕರ್ತರು.
ಎಲ್ಲ ನಾಲ್ಕೈದು ಜನ ಸೇರ್ಕೊಡ್ಸಿದ್ದು, ಅಶೋಕ್ ಅವರು, ಅಶ್ವಥ್ ನಾರಾಯಣ ಇವರೆಲ್ಲ ಸೇರ್ಕೊಡ್ಸಿದ್ದು. ಅದರಿಂದ ಇರೋ ಕೂತ್ಕೋ ಕೂತ್ಕೋ. ಅದರಿಂದ ಬಹಳಷ್ಟು ನೋವಾಗಿದೆ. ಅದರಲ್ಲಿ ಕೂತ್ಕೋಪ. ಅದರಿಂದ ಕೆಲವ್ರಿಗೆ ಅಲ್ಲಿ ಪಾಪ ಅಲ್ಲಿ ಸ್ವಲ್ಪ ಅವ್ರು ಬಂದಿದ್ದರಿಂದ ಸ್ವಲ್ಪ ಅಲ್ಲಿ ವಿಜಯ ಸೋಲ್ ಹೇಳಿಸ್ತೀನಿ, ಅವ್ರ ಕೈನಲ್ಲೇ ಹೇಳಿಸ್ತೀನಿ ಅದನ್ನ. ಅದರಿಂದ ಅಂತೇಳಿ ನೀವೆಲ್ಲ ದಯಮಾಡಿ ಕೂತ್ಕೊಂಡ್ರೆ ಅವರೇ ಈಗ ನಿಮ್ಮನ್ನೆಲ್ಲ ಕುರಿತು ಅದಕ್ಕೆ ನೀವು ಕೇಳಿದಂತ ಕೆಲವು ಪ್ರಶ್ನೆಗಳಿಗೆಲ್ಲ ಅವ್ರು ಉತ್ತರ ಕೊಡ್ತಾರೆ. ನೀವು ಕೇಳೋ ಒಂದ್ ನಿಮಿಷ ಒಂದ್ ನಿಮಿಷ ಇದ್ರೆ ನೀವು ಕೇಳೋ ಪ್ರಶ್ನೆಗಳು ನಾನೇ ಹೇಳ್ಬಿಡ್ತೀನಿ. ಒಂದು ಒಂದು ಏ ಸುಮ್ಮನೆರಪ್ಪ, ಮಂಜುನಾಥ್ ಗೌಡಗ ಮಾಲೂರಾಗ ಟಿಕೆಟ್ ಕೊಡಿಸಿದ್ದೊಂದು. ಇನ್ನು ಕೆಲವು ಕೆಲವರು ಹೇಳ್ತಾರೆ ಬಿಜೆಪಿ ನನ್ನ ಸುಧಾಕರ್ನ ಕರ್ಕೊಂಡು ಹೋದ ಅನ್ನೋದು ನಿಮ್ಮ ಮನಸ್ಸಲ್ಲಿ ಇದೆ, ಅದಕ್ಕೂ ಉತ್ತರ ಕೊಡ್ತಾರೆ. ಅದಂತೂ ಅವ್ರು ಕರ್ಕೊಂಡು ಹೋಗಿಲ್ಲ, ಅವ್ರಿನ್ನ ಐದು ದಿವಸ ತಡೆ ಮಾಡೋಣ ಅಂದ್ರು. ಇಲ್ಲಪ್ಪ, ಹದಿನಾರು ಜನ ರಾಜೀನಾಮೆ ಕೊಟ್ಟು ಹೋದ್ರು, ನಾವು ಹೋಗ್ಬಿಡೋಣ ಅಂತ ಹೇಳಿದ್ ನಾನೇ. ಆದ್ರಿಂದ ಆದ್ರಿಂದ ಒಂದು ಹತ್ತು ಜನ ಇಂಪಾರ್ಟೆಂಟ್ ಇರೋ ಲೀಡರ್ಗಳ ಒಳಗಡೆ ಕರಿತೀನಿ, ನೀವೇನನ್ನ ಇದ್ರೆ ಚರ್ಚೆ ಮಾಡೋಣ.
ಭಾರತ್ ಮಾತಾ ಕಿ. ಈಗ ಎಲ್ಲಾರ್ಗೂ ನೋವಿದೆ, ಯಾರಿಗೂ ನೋವಿಲ್ದಿರಂಗಿಲ್ಲ. ನೋವಿರಕ್ಕೆ ಯಾಕೆ ಕಾರಣ? ಒಂದ್ ಲಕ್ಷ ಎರಡ್ ಸಾವಿರ ಓಟ್ ಹಾಕ್ಬೇಕಂದ್ರೆ ಪ್ರತಿಯೊಬ್ಬ ಬೂತಲ್ಲೂ ಪ್ರತಿಯೊಬ್ಬ ಕಾರ್ಯಕರ್ತರು ಕಷ್ಟ ಬಿದ್ದಿದ್ದಕ್ಕೆ ಓಟ್ ಬಂದಿರೋದಷ್ಟು ವ್ಯತ್ಯಾಸ ಆಗಿದೆ. ಮಾತಾಡೋಣ ಅಂತ ಹೇಳಿದ್ಮೇಲೆ ಯಜಮಾನ್ರು ಮಾತಾಡೋಣ. ಈಗ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಒಂದು ಶಿಸ್ತಿನ ಪಕ್ಷ ಇದು. ಇಲ್ಲಿ ಎಂ ಟಿ ಬಿ ನಾಗರಾಜಣ್ಣವ್ರು ಇದ್ದಾರೆ. ಎಲ್ಲಾರ್ಗೂ ನೋವಿದೆ, ಯಾರಿಗೂ ನೋವಿಲ್ದಿರಿಲ್ಲ. ಮಾತಾಡ ದಯವಿಟ್ಟು. ಏ ನೀನ್ ಹೇಳಿದ್ದೆ ಹೇಳ್ಬೇಡಪ್ಪ, ಒಂದ್ ನಿಮಿಷ ಅಣ್ಣ ಹೇಳ್ಬೇಕು ಕುತ್ಕಪ್ಪ. ಏ ಎಷ್ಟೊತ್ತು ಹೇಳ್ತೀಯ?
ನಮ್ಮ ಅತಿಥಿಗಳು ನಾವು ಗೌರವ ಕೊಡ್ತೀರಿ, ನಾವೇನು ಅವ್ರ ಬಗ್ಗೆ ಒಂದು ಮಾತು ಮಾತಾಡಲ್ಲ. ಒಂದೇ ಒಂದು ಅಣ್ಣ ಇರಪ್ಪ, ಏ ಇರಪ್ಪ, ಅಣ್ಣ ಇಲ್ಲಿ ಹೇಳಲಿ.
ಎಲ್ಲರೂ ಮಾತಾಡ್ಬೇಡ, ಮಾತಾಡ್ತಾರೆ ಮಾತಾಡ್ಲಿರ್ರಿ.
ನಮ್ಮ ಪಾರ್ಲಿಮೆಂಟ್ ಮೆಂಬರ್ ಅವರು ಅಭ್ಯರ್ಥಿಗಳು, ಅವ್ರಿಗೆ ಗೆಲ್ಸೋದ್ ಕರ್ತವ್ಯ ನಮ್ದು. ನಮ್ಮ ಪಾರ್ಲಿಮೆಂಟ್ ಅಭ್ಯರ್ಥಿಯವರು ಎಂ ಟಿ ಬಿ ನಾಗರಾಜ್ ಅವರು ನೋಡ್ಕೊಂಡು ಮುಂದೆ ಓಟ್ ಹಾಕಿ ಓಟ್ ಹಾಕ್ತೀವಿ ನಾವು. ನಾವು ಅದೆಲ್ಲ ಕೇಳ್ತಿರೋದು. ನಾವು ಒಂದೇ ಒಂದು ಮಾತು ಅವರು ಎಲ್ಲರ ಮುಂದೆ ಕೊಡ್ಬೇಕು, ಹತ್ತು ಜನ ಮುಂದೆ ಕೊಡೋದಿಲ್ಲ. ನಾವ್ ಹೇಳಿದ್ರೆ ಒಂದೇ ಒಂದು ಮಾತು ಅವ್ರ ಹತ್ರ ಕೇಳೋದು, ಬೇರೆ ಇನ್ನೇನು ಕೇಳಕ್ ಹೋಗಲ್ಲ. ಅವ್ರು ನಮ್ಮ ಅತಿಥಿಗಳು, ಅವ್ರನ್ನ ಗೌರವ ಕೊಡೋಣ. ನಾವು ಒಂದೇ ಒಂದು ಪ್ರಶ್ನೆ ಕೇಳೋದಿಲ್ಲ ಅಂತ ಹೇಳಿದ್ರೆ, ನಾಳೆ ಸಹ ನೀವು ಗೆದ್ದ ಮೇಲೆ ನೀವು ಗೆದ್ದೇ ಗೆಲ್ತೀರಾ. ಎಂ ಟಿ ಬಿ ನಾಗರಾಜ್ ಅವರು ಒಂದೇ ಕೇಳೋದು ಗೆದ್ದ ಮೇಲೆ, ಯಾಕಂದ್ರೆ ನಮ್ಗೆ ಮನ್ಸಿಗೆ ನೋವಾಗಿದೆ.
ಏನೆಲ್ಲ ಚರ್ಚೆ ಆಯಿತು ಅಂತ ನೀವು ಇಲ್ಲೇ ಇದ್ದೀರಾ ಮೀಡಿಯಾಗಳವರೆಲ್ಲ. ಚರ್ಚೆ ಆಗಿದ್ದೇನೂ ಇಲ್ಲ. ಇವತ್ತು ಅಭ್ಯರ್ಥಿಯಾಗಿ ನಮ್ಮ ತಾಲೂಕಿಗೆ ಸಮಯ ಕೊಟ್ಟಿದ್ರು, ಆ ಸಮಯಕ್ಕೆ ಸಂದರ್ಭವಾಗಿ ಬಂದಿದ್ದಾರೆ. ಈ ಚುನಾವಣೆ ಬಗ್ಗೆ, ಚುನಾವಣೆ ಈಗಾಗಲೇ ನಮ್ಮ ಕೇಂದ್ರದ ವರಿಷ್ಠರು, ರಾಜ್ಯದ ವರಿಷ್ಠರು High power ಕಮಿಟಿನಲ್ಲಿ ಸುಧಾಕರ್ ಅವರೇ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಂತೇಳಿ ಆಯ್ಕೆ ಮಾಡಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ಎಂಟು ತಾಲೂಕಿನ ನಾವೆಲ್ಲರೂ ಕೂಡ ಕಾರ್ಯಕರ್ತರು, ಮುಖಂಡರುಗಳು ಒಪ್ಪಿದ್ದೇವೆ. ಇನ್ನು ಸಣ್ಣ ಪುಟ್ಟ ಆಡಳಿತ ಅವಧಿಯಲ್ಲಿ ಯಾವುದೇ ಪ್ರಾದೇಶಿಕ ಪಕ್ಷ, ರಾಷ್ಟ್ರೀಯ ಪಕ್ಷ, ಸ್ವಾತಂತ್ರ್ಯ ಪಕ್ಷಗಳಲ್ಲಿ ಚುನಾವಣೆಗಳು ಬಂದಾಗ ಭಿನ್ನಾಭಿಪ್ರಾಯಗಳನ್ನು ಹೇಳ್ಕೊಳ್ಳುವಂಥದ್ದು, ಕೆಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು, ಅವೆಲ್ಲ ಕೂಡ ಸ್ವಾಭಾವಿಕವಾಗಿ ಚುನಾವಣೆಗಳು ಬಂದಾಗ ಎಲ್ಲ ರಾಜಕೀಯ ಪಕ್ಷಗಳು ಇವೆಲ್ಲ ಕೂಡ ಆಗ್ತವೆ. ನಾವು ಶಾಸಕರಾಗಿ, ಸಚಿವರಾಗಿ ಎರಡು ಜಿಲ್ಲೆಗಳಲ್ಲಿ ಉಸ್ತುವಾರಿಗಳಾಗಿ ಕೆಲಸ ಮಾಡಿದ್ದೇವೆ. ಕೆಲವರು ಪರಿಚಯ ಇಲ್ಲದೆ ಅಂಥ ವ್ಯಕ್ತಿಗಳು ಬಂದಾಗ ಅವ್ರ ಕೆಲಸ ಆಗಲ್ಲ ಆಗದೇ ಇರ್ಬೋದು. ಕೆಲವ್ರಿಗೆ ಪತ್ರ ಕೊಡೋ ವಿಚಾರದಲ್ಲಿ, ಕೆಲಸ ಆಗೋ ವಿಚಾರದಲ್ಲಿ ಕೆಲವ್ರಿಗೆ ಆಗದೇನೂ ಇರ್ಬೋದು. ಅದು ನಮ್ಮ ಕಾಲದಲ್ಲಿ ಆಗಿದೆ, ಅವ್ರ ಕಾಲದಲ್ಲಿ ಸ್ವಲ್ಪ ಹೆಚ್ಚಾಗಿ ಆಗಿರ್ಬೋದು ಅಂತ ತಿಳ್ಕೊಳ್ಳಿ. ಆ ಕೆಲಸ ಒತ್ತಡ, ಎರಡು ವರ್ಷ ಕೋವಿಡ್ ಇತ್ತು, ಹನ್ನೆರಡು ಗಂಟೆ ಆ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಹೆಚ್ಚಿನ ಸಮಯ ತಗೊಳ್ತಾ ಇದ್ರು, ಜನರು ನೋಡೋಕ್ಕಾಗಲಿಲ್ಲ. ಇಂಥ ಸಮಯ ಸಂದರ್ಭಗಳಾಗಿ ಆಕಸ್ಮಿಕವಾಗಿ ಒದಗಿ ಬಂದಾಗ ಇಂಥವೆಲ್ಲ ಸಣ್ಣ ಪುಣ್ಣ ವ್ಯತ್ಯಾಸಗಳಾಗ್ತವೆ.
ದೊಡ್ಡಬಳ್ಳಾಪುರದಲ್ಲಿ ಮತ್ತು ಇವತ್ತು ಹೊಸಕೋಟೆ.
ಈಗಾಗಲೇ ಈಗಾಗಲೇ ಮಾನ್ಯ ಎಂ ಟಿ ಬಿ ನಾಗರಾಜಣ್ಣವ್ರು ಹೇಳಿದಾಗೆ ಅಧಿಕಾರದಲ್ಲಿ ಇದ್ದಾಗ ಅನೇಕ ಕೆಲಸಗಳು ಮಾಡಿರ್ತೀವಿ, ಕೆಲವು ಕೆಲಸಗಳಾಗಿರಲ್ಲ. ಇದು ಸ್ವಾಭಾವಿಕ. ಕೇಳುವಂಥ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರಂದ್ರೆ ಯಾರು? ಅವರು ನಮ್ಮ ಕುಟುಂಬದ ಸದಸ್ಯರು. ಈಗ ಅವರಿಗೆ ಪ್ರಶ್ನೆ ಮಾಡುವಂಥ ಹಕ್ಕು, ಪ್ರಶ್ನೆ ಮಾಡುವಂಥ ಸ್ವಾತಂತ್ರ್ಯ ಇದೆ, ಕೇಳ್ತಾರೆ. ಅದನ್ನು ನಾವು ಕೂಡ ಅದನ್ನು ಸಕಾರಾತ್ಮಕವಾಗಿ ಸ್ವೀಕಾರ ಮಾಡಿ ಯಾಕಾಗಿಲ್ಲ ಇಂಥದನ್ನು ಮುಂದೆ ಯಾವ ರೀತಿ ಕಾಳಜಿ ವಹಿಸಿ ನಾವು ಅದನ್ನು ಮತ್ತಷ್ಟು ಎಚ್ಚರಿಕೆಯಿಂದ ಮಾಡಬೇಕು ಅನ್ನೋದಕ್ಕೆ ಕೂಡ ನಮ್ಗೆ ಅವಕಾಶ ಆಗ್ತದೆ. ಹಾಗಾಗಿ ಇದು ಒಂದು ಹೆಲ್ದಿ ಡಿಬೇಟ್, ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಚರ್ಚೆ ಇದು. ಹಾಗಾಗಿ ಆ ಚರ್ಚೆ ಆಗಿದೆ. ಆ ರೀತಿಯ ಚರ್ಚೆ ಆದಾಗನೇ ಅವತ್ತು ನಮ್ಮ ಮುಖಂಡರುಗಳು ಕೂಡ ಸ್ವಯಂ ಪ್ರೇರಣೆಯಿಂದ ಅವರೇ ಅಭ್ಯರ್ಥಿ ಅಂತೇಳಿ ಕೆಲಸ ಮಾಡ್ತಾರೆ. ನಾಳೆ ಹೋಗಿ ಹೊಸಕೋಟೆ ವಿಶೇಷವಾಗಿ ಅದು ಯಾವಾಗಲೂ ಕೂಡ ಪಕ್ಷಕ್ಕಿನ್ನ ಮೀರಿ ಎಂ ಟಿ ಬಿ ಅವರ ಪಡೆ ಅಂತಾನೆ ಇಲ್ಲಿ ಹೆಚ್ಚಿಗೆ ಮಾನ್ಯತೆಯನ್ನು ಪಡೆದಿರ್ತಕ್ಕಂಥ ಒಂದು ತಾಲೂಕಿದೆ. ಹಾಗಾಗಿ ಅವರೆಲ್ಲ ಅನುಯಾಯಿಗಳು ಕೂಡ ಮತ್ತು ಈ ಬಾರಿ ವಿಶೇಷವಾಗಿ ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವ ಪ್ರಧಾನಮಂತ್ರಿಗಳನ್ನ ಮಾಡಬೇಕು ಅಂತೇಳಿ ಒಕ್ಕೊರಲಿನಿಂದ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಕೂಡ ಈ ಬಾರಿ ಯುವಕರು, ಮಹಿಳೆಯರು, ವಿಶೇಷವಾಗಿ ರೈತರು ಇವತ್ತು ಮತ ಕೊಡೋರಿದ್ದಾರೆ. ಮತ್ತೆ ಈ ದೇಶವನ್ನ ಏನಿವತ್ತು ಐದನೇ ಸ್ಥಾನದಲ್ಲಿ ಇದ್ದೀವಿ, ಇಡೀ ವಿಶ್ವದಲ್ಲಿ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೆದಿದ್ದೀವಿ ಮಾನ್ಯ ನರೇಂದ್ರ ಮೋದಿಯವರ ಆಡಳಿತದಲ್ಲಿ.